ಏನೇ ಸರೋಜಿ, ನಿನ್ನನ್ನು ನನ್ನ ಮಗ ಮದುವೆ ಆಗಿದ್ದು ನನಗೆ ವಯಸ್ಸಾಗದೆ ಅಂತ ಅರ್ಥ ಐತೆ? ಫಸ್ಟ್ ಹೋಗಿ, ಬಿಸಿಲು ನತ್ತಿಗೆ ಇರ್ತೈತೆ, ನತ್ತಿ ಸುಡ್ತೈತೆ. ಫಸ್ಟ್ ಹೋಗಿ ಹೊಟ್ಟೆಗೆ ಮಾಡೋಗಿ ಹೋಗಿ. ಬರೀ ಅಕ್ಕ ಪಕ್ಕದ ಮನೆಯವ್ರ ಜೊತೆ ಅಳಟೆ ಹೊಡ್ಕೊಂಡು ಕೂತ್ಕೊಳ್ಳೋದೇ ಐತಲ್ಲ ನಿಂದು. ನಿನ್ನ ಮದುವೆ ಮಾಡ್ಕೊಂಡಿರೋದು ನಮ್ಮ ಮನೆಗೆ ಕೆಲಸ ಮಾಡೋಕ್ಕೆ, ನಮ್ಮ ಮನೆ ಜೀತ ಮಾಡೋಕ್ಕೆ, ಅರ್ಥ ಐತೆ?
ಪಾತ್ರೆ ತೊಳಿಬೇಕಾ? ಅಡುಗೆಗೆ ಮಾಡಬೇಕಾ? ಸರಿ ಆಯಿತು ಅತ್ತೆಮ್ಮ, ಮಾಡ್ತೀನಿ, ಆಯಿತು ಸರಿ. ಅತ್ತೆ, ಆಫೀಸಿಗೆ ಟೈಮ್ ಆಯಿತು, ಸ್ವಲ್ಪ ಲಂಚ್ ಬಾಕ್ಸ್ ರೆಡಿ ಮಾಡಿಬಿಡ್ತೀರಾ? ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಬಾಕ್ಸಿಗೆ ಹಾಕ್ಬಿಡ್ತೀರಾ? ಆಫೀಸಿಗೆ ಹೋಗ್ಬೇಕಲ್ವ, ಲೇಟ್ ಆಗಿಬಿಡತ್ತೆ ಅಲ್ಲಿ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಲಂಚ್ ಬಾಕ್ಸಿಗೆ ಹಾಕ್ಬಿಡ್ತೀರಾ? ಬೇಗ ಮಾಡ್ತೀನಿ, ಬೇಗ ಬೇಗ ಮಾಡಿ ಬೇಗ ಲಂಚ್ ಬಾಕ್ಸಿಗೆ ಹಾಕ್ತೀನಿ. ನಿನ್ನೆ ಅದು ಹಿಂಗೆ ಲೇಟ್ ಮಾಡೋದಕ್ಕೆ ಹೋಗಲ್ಲ ಕಣಮ್ಮ, ಬೇಗ ಬೇಗ ಮಾಡಿ ಬೇಗ ಲಂಚ್ ಬಾಕ್ಸಿಗೆ ಹಾಕ್ತೀನಿ. ಸ್ವಲ್ಪ ವಯಸ್ಸಾಯ್ತಲ್ವ, ಹಾಗಾಗಿ ಸ್ವಲ್ಪ ನಿಧಾನ ಅಷ್ಟೇ, ಬಟ್ ಬೇಗ ಮಾಡಿ ಲಂಚ್ ಬಾಕ್ಸಿಗೆಲ್ಲ ಹಾಕ್ಕೊಡ್ತೀನಿ. ನೆಕ್ಸ್ಟ್ ಟೈಮ್ ನೀನು ಹೊರಡೋ ಟೈಮಿಗೆ ಕರೆಕ್ಟಾಗಿ ನೀನು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಅಷ್ಟರಲ್ಲಿ ಅಷ್ಟರಲ್ಲಿ ನೀನು ತಿಂಡಿ ತಿನ್ಕೊಂಡು ಹೋಗುವಂತೆ. ಆಗಿನ ಕಾಲದಲ್ಲಿ ನಮ್ಮ ಅತ್ತೆದಿರ ಮಾತು ನಾವು ಕೇಳ್ತಿದ್ವಿ, ನಮ್ಮ ಅತ್ತೆ ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ. ಈಗಿನ ಕಾಲದಲ್ಲಿ ನಮ್ಮ ಸೊಸೆದಿರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಹೇಳಿದ ಕೆಲಸ ನಾವು ಮಾಡಬೇಕು. ಆಗಲೂ ನಾವೇ ಕೆಲಸ ಮಾಡಬೇಕು, ಈಗಲೂ ನಾವೇ ಕೆಲಸ ಮಾಡಬೇಕು. ಎಲ್ಲ ಬದಲಾಯಿತು, ಕೆಲಸ ಮಾಡೋದು ಮಾತ್ರ ಬದಲಾಗಲಿಲ್ಲ.